ಅರೆರೆ, ಏನ್ರಪ್ಪ ಇವನ ನಾಜೂಕು ಸ್ಟೈಲು, ಹೊಸ ಕಾರು, ಸೂಟು ಬೂಟು ನೋಡಿದ್ರೆ ಗೊತ್ತಾಗುತ್ತೆ ಯಾರೋ I A S officer ಇರ್ಬೇಕು ಅಂತ. ಹೌದ್ರಿ, ಇವರು ಮಾಡ್ತಾ ಇರುವ ಹುದ್ದೆ ಮಾತ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಇವರು ಇರೋದು ಅಸಿಸ್ಟೆಂಟ್ ಇಂಜಿನಿಯರ್. ಅವರು ಯಾರು ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಇವನು ಕುಳಿತಿರುವ ಚೇರ್, ಕಾರು ಹತ್ತುತ್ತಿರುವ ಸ್ಟೈಲ್, ನಡೆದಾಡುವ ದಿಮಾಕು ನೋಡಿದ್ರೆ ಯಾರಪ್ಪ ಇವರು ಅನ್ನೋದು ಗ್ಯಾರಂಟಿ. ಆ ಪ್ರಶ್ನೆಗೆ ಉತ್ತರ ಕೊಡ್ತೀವಿ ಕೇಳಿ. ಇವರು ಬಿ ಎಂ ಮಲ್ಲಿಕಾರ್ಜುನ ಅಂತ. ಇವರ ಹುದ್ದೆ ಇರೋದು ಎಇ, ಆದ್ರೆ ಇವರು ಅನುಭವಿಸೋ ಹುದ್ದೆ ಮಾತ್ರ ಇಇ, ಅಂದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಇದು ಎಲ್ಲೂ ಸಾಧ್ಯವಿಲ್ಲ, ಆದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸಾಧ್ಯವಾಗಿದೆ ಅಂದ್ರೆ ಅವರು ಮಾಡಿದ ಡ್ರಾಮಾ ಆದ್ರೂ ಹೆಂಗಿರ್ಬೇಕು ಹೇಳಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಎಸ್ ಡಬ್ಲ್ಯೂಎಂ ನಲ್ಲಿ ಈ ಮಲ್ಲಿಕಾರ್ಜುನ ಸಾಹೇಬ್ರೆ ಅನಭಿಷಕ್ತ ದೊರೆ. ಮೂರು ವರ್ಷದ ಹಿಂದೆ ಪರಿಸರ ವಿಭಾಗಕ್ಕೆ ಎಇ ಅಂತ ನೇಮಕಗೊಂಡು ಕಳೆದ ಒಂದು ವರ್ಷದಿಂದ ಅಕ್ರಮವಾಗಿ ಇಇ ಹುದ್ದೆಯಲ್ಲಿ ರಾಜ್ಯಭಾರ ನಡೆಸಿದ್ದಾರೆ. ಸಿ ಅಂಡ್ ಆರ್ ರೂಲ್ ಅನ್ನೇ ಗಾಳಿಗೆ ತೂರಿ ಜೂನಿಯರ್ ಎಂಜಿನಿಯರ್ ಮಲ್ಲಿಕಾರ್ಜುನ ಅಲ್ಲಿ ಕಟ್ಟಿದ್ದಾನೆ ಏಳು ಸುತ್ತಿನ ಕೋಟೆಯನ್ನ. ಅಲ್ಲಿ ಅವನೇ ರಾಜ, ಅವನು ಹೇಳಿದ್ದೇ ರೂಲ್ಸು, ಅವನು ಆಡಿದ್ದೇ ಆಟ. ಕಳೆದ ಒಂದು ವರ್ಷದಿಂದ ಅವನದ್ದೇ ಕಾರುಬಾರು. ಇವರಿಗೆ ಅವರ ಇಲಾಖೆಯಲ್ಲಿ ಎಷ್ಟು ಆಟೋ ಟಿಪ್ಪರ್ಗಳಿವೆ, ಎಷ್ಟು ಆಟೋ ಟಿಪ್ಪರ್ಗಳು ಕೆಟ್ಟು ನಿಂತಿದೆ ಅನ್ನೋ ಅಂಕಿ ಸಂಖ್ಯೆಯನ್ನೇ ಗೊತ್ತಿರದ ಆಫೀಸರ್ ಇವರು. ಈ ಹಿಂದೆ ನಡೆದ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಕಾರ್ಪೊರೇಟರ್ ಒಬ್ಬರು ಆಟೋ ಟಿಪ್ಪರ್ ಬಗ್ಗೆ ಕೇಳಿದ ಪ್ರಶ್ನೆಗೆ ತಪ್ಪು ಉತ್ತರ ಕೊಟ್ಟೋರಿವರು ಅಂದ್ರೆ ಇವರು ಈ ಹುದ್ದೆಯಲ್ಲಿ ಇರೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಜನ ಕೇಳುವಂತಾಗಿದೆ. ಇಷ್ಟಕ್ಕೆ ಈ ಮಹಾಶಯನ ಕತೆ ಮುಗಿಯೋದಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಆ ಮೂವತ್ತು ಕೋಟಿಯ ಟೆಂಡರ್ ಕತೆ ಮತ್ತು ಅವನ ಮೇಲೆ ದಾಖಲಾಗಿರುವ ಲೋಕಾಯುಕ್ತ ದೂರಿನ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡಲಿದೆ ನಿಮ್ಮ UdayaVarthe News Kannada.